ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಸೆಪ್ಟೆಂಬರ್ 14ರ ನಂತರ ಸೆಪ್ಟೆಂಬರ್ 30ರವರೆಗಿನ ಸಿಂಹರಾಶಿಯವರ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಈ ಹಿಂದಿನ ಸಂಚಿಕೆಯಲ್ಲಿ ಸಿಂಹರಾಶಿಯವರ ಒಂದು ಸೆಪ್ಟೆಂಬರ್ ತಿಂಗಳ ಮಾಸ ಫಲಗಳನ್ನು ತಿಳಿಸಲಾಗಿತ್ತು. ಆದರೆ ಸೆಪ್ಟೆಂಬರ್ 14ರ ನಂತರ ಕೆಲ ಗ್ರಹಗಳ ಸ್ಥಾನ ಬದಲಾವಣೆಯಿಂದ ಸೆಪ್ಟೆಂಬರ್ ತಿಂಗಳ ಕೊನೆಯ 2 ವಾರಗಳ ಫಲಗಳನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ರಾಶ್ಯಾಧಿಪತಿ ರವಿ ಸೆಪ್ಟೆಂಬರ್ 15ರವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಬುಧ ಸೆಪ್ಟೆಂಬರ್ 13ರವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶ. ಶುಕ್ರಗ್ರಹ ಸೆಪ್ಟೆಂಬರ್ 13ರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶ. ಕುಜ ಈ ಸೆಪ್ಟೆಂಬರ್ 12ರವರೆಗೆ ಕನ್ಯಾ ರಾಶಿಯಲ್ಲಿದ್ದು ನಂತರ ತುಲಾರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಈ ಗ್ರಹಗಳ ಸ್ಥಾನ ಬದಲಾವಣೆಯಿಂದ ಸಿಂಹರಾಶಿಯವರು ಈ ತಿಂಗಳ 15ರ ನಂತರ ಅದ್ಭುತವಾದಂತಹ ಫಲಗಳನ್ನು ಕಾಣಲಿದ್ದೀರಿ. ಸೆಪ್ಟೆಂಬರ್ ತಿಂಗಳ ಮಾಸ ಫಲಗಳಲ್ಲಿ ನಾನು ಈ ಹಿಂದೆಯೇ ತಿಳಿಸಿದ್ದೆ, ಸೆಪ್ಟೆಂಬರ್ ತಿಂಗಳಲ್ಲಿ ಸಿಂಹರಾಶಿಯವರ ಅದೃಷ್ಟ ಬೇರೆ ರಾಶಿಯವರಿಗಿಲ್ಲ ಎಂದು. ಅದೇ ರೀತಿ ಈ ತಿಂಗಳ 15ರ ನಂತರವೂ ಸಹ ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಉದ್ಯೋಗ ಸ್ಥಳದಲ್ಲಿ ಒಳ್ಳೆಯ ವಾತಾವರಣದೊಂದಿಗೆ ಪ್ರಮೋಷನ್ಗಳು ಮತ್ತು ಸ್ಯಾಲರಿಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಉದ್ಯೋಗ ಸ್ಥಳದಲ್ಲಿ ಪ್ರತಿಯೊಬ್ಬರು ಅಂದರೆ ನಿಮ್ಮ ಸಹೋದ್ಯೋಗಿಗಳು, ನಿಮ್ಮ ಮೇಲಾಧಿಕಾರಿಗಳು ಅಥವಾ ನಿಮ್ಮ ಸ್ನೇಹಿತರು, ಹೀಗೆ ಪ್ರತಿಯೊಬ್ಬರೂ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ತಾರೆ. ಈ ಸಮಯ ಎಂತಹ ಕೆಲಸವನ್ನಾದರೂ ಸಹ ಸುಲಭವಾಗಿ ಶೀಘ್ರವಾಗಿ ಮಾಡಿ ಮುಗಿಸ್ತಕ್ಕಂತಹ ಆತ್ಮವಿಶ್ವಾಸದಿಂದ ಕೂಡಿರ್ತೀರಿ. ಹಾಗೆ ಈ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ನಿಮ್ಮ ಸಹೋದ್ಯೋಗಿಗಳ ಸಹಕಾರ, ಮೇಲಾಧಿಕಾರಿಗಳಿಂದ ಪ್ರಶಂಸೆಗಳನ್ನು ಪಡಿತೀರಿ. ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಒಳ್ಳೆಯ ಹೆಸರು, ಗೌರವ ಮತ್ತು ಕೀರ್ತಿಯನ್ನು ಸಹ ಪಡೆದುಕೊಳ್ತೀರಿ. ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಕೆಲವರು ಈ ತಿಂಗಳ 4ನೇ ವಾರದಲ್ಲಿ ಉದ್ಯೋಗದ ಪರವಾಗಿ ಸ್ವಲ್ಪ ದೂರ ಪ್ರಯಾಣ ಮಾಡ್ತಕ್ಕಂತಹ ಸಾಧ್ಯತೆಗಳನ್ನು ಕಾಣಬಹುದು.
ಹಾಗೆ ಬಿಸ್ನೆಸ್, ಸಿಂಹರಾಶಿಯ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಬಹಳ ಶುಭ ಸಮಯ. ಈ ಸೆಪ್ಟೆಂಬರ್ ತಿಂಗಳ 3 ಮತ್ತು 4ನೇ ವಾರದಲ್ಲಿ ನಿಮ್ಮ ಊಹೆಗೂ ಮೀರಿದಂತಹ ವ್ಯಾಪಾರವನ್ನು ಕಾಣಲಿದ್ದೀರಿ. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶ ಕೊಡುವುದರ ಜೊತೆಗೆ ವ್ಯಾಪಾರದಲ್ಲಿ ಹೊಸ ವ್ಯಕ್ತಿಗಳ ಪರಿಚಯವಾಗಲಿದ್ದು, ಆ ವ್ಯಕ್ತಿಗಳ ಸಹಕಾರದಿಂದಲೂ ಸಹ ನಿಮ್ಮ ವ್ಯಾಪಾರ ಕ್ಷೇತ್ರವು ಇನ್ನಷ್ಟು ಉತ್ತಮ ಮಟ್ಟಕ್ಕೆ ಬೆಳೆಯಲಿದೆ. ಈ ಸಮಯ ನೀವು ಮಾಡ್ತಕ್ಕಂತಹ ವ್ಯಾಪಾರದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಹಾಗೆ ಹೊಸದಾಗಿ ವ್ಯಾಪಾರ ಕ್ಷೇತ್ರ ಪ್ರಾರಂಭಿಸ್ತಕ್ಕಂಥವ್ರು ಯಾರಾದರೆ ಹೊಸದಾಗಿ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಬೇಕು ಅಂತಿದ್ದಾರೆ ಅಂಥವ್ರಿಗೆ ಸೆಪ್ಟೆಂಬರ್ 15ರಿಂದ ಸೆಪ್ಟೆಂಬರ್ 22ರವರೆಗೆ ಶುಭ ಸಮಯವಾಗಿರ್ತದೆ. ಈ ಸಮಯದಲ್ಲಿ ಪ್ರಾರಂಭವಾದಂತಹ ನಿಮ್ಮ ವ್ಯಾಪಾರವು ಯಾವುದೇ ಸಮಸ್ಯೆಗಳಿಲ್ಲದೆ ಉನ್ನತ ಮಟ್ಟಕ್ಕೆ ಬೆಳೆಯುತ್ತದೆ. ಇನ್ನು ಸಿಂಹರಾಶಿಯವರ ವಿದ್ಯಾರ್ಥಿಗಳ ವಿಚಾರವೆಂದರೆ ಮುಖ್ಯವಾಗಿ ಬುಧ 13ರ ನಂತರ ಸಿಂಹರಾಶಿಯಿಂದ ದ್ವಿತೀಯ ಸ್ಥಾನವಾದಂತಹ ಕನ್ಯಾ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಕುಜ ತೃತೀಯ ಸ್ಥಾನವಾದ ತುಲಾರಾಶಿಯಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿನ ನಿರಾಶೆಯನ್ನು ಕಾಣಬಹುದು. ಓದಿದಂತಹ ವಿಷಯಗಳು ನೆನಪಿಗೆ ಬಾರದೇ ಇರಬಹುದು. ವಿದ್ಯೆಯಲ್ಲಿ ಆಸಕ್ತಿ ಮತ್ತು ಏಕಾಗ್ರತೆ ಕಡಿಮೆ ಆಗಬಹುದು. ಅನ್ಯ ವಿಚಾರಗಳಲ್ಲಿ ಮನಸ್ಸು ಚಂಚಲವಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಹಾಗಾಗಿ ವಿದ್ಯಾರ್ಥಿಗಳು ಈ ತಿಂಗಳು ಈ ಸಮಯ ಬಹಳ ಎಚ್ಚರಿಕೆಯಿಂದಿರಬೇಕು. ಸಾಧ್ಯವಾದಷ್ಟು ವಿದ್ಯೆಯ ಕಡೆ ಗಮನವಿಡುವುದು, ಹೆಚ್ಚಿನ ಸಮಯ ವಿದ್ಯೆಗಾಗಿ ನೀಡತಕ್ಕಂತಹದ್ದು, ಹಾಗೆ ಅನ್ಯ ವಿಚಾರಗಳಿಂದ ಸ್ವಲ್ಪ ದೂರವಿರ್ತಕ್ಕಂತಹದ್ದು ಸೂಕ್ತ. ಸಿಂಹರಾಶಿಯವರ ವೃತ್ತಿ ಮತ್ತು ಆರ್ಥಿಕ ವಿಚಾರವೆಂದರೆ ಬಹಳ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಯಾವುದೇ ಸಮಸ್ಯೆಗಳಿಲ್ಲದೆ ನಿಮ್ಮ ವೃತ್ತಿ ಜೀವನ ನಡೆಯಲಿದೆ. ಹಣಕಾಸಿನ ವಿಚಾರ ಬಹಳ ಅದ್ಭುತವಾಗಿದೆ. ಆರ್ಥಿಕವಾಗಿ ಬಹಳಷ್ಟು ಲಾಭದಾಯಕವಾಗಿದ್ದು ಈ ಸಮಯ ಅನೇಕ ಮೂಲಗಳಿಂದ ಧನಲಾಭವನ್ನು ಕಾಣ್ತೀರಿ. ಈ ಸಮಯ ಸಿಂಹರಾಶಿಯವರ ಆರೋಗ್ಯ ವಿಚಾರವನ್ನು ಗಮನಿಸೋದಾದರೆ ಆರೋಗ್ಯ ವಿಚಾರವು ಬಹಳ ಅದ್ಭುತವಾಗಿದ್ದರೂ ಸಹ ಸ್ವಲ್ಪ ಮಟ್ಟಿನ ಹೊಟ್ಟೆ ನೋವು, ತಲೆನೋವು ಅಥವಾ ಕೆಲವೊಂದು ಒತ್ತಡಗಳಿಂದ ಕೂಡಿದಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಬಹುದು. ಉಳಿದಂತೆ ಆರೋಗ್ಯ ವಿಚಾರವೂ ಸಹ ಅದ್ಭುತವಾಗಿದೆ. ಹಾಗೆ ಅನೇಕ ದಿನಗಳಿಂದ ತೀವ್ರ ಅನಾರೋಗ್ಯ ಸಮಸ್ಯೆಗಳಿಂದ ಕೂಡಿದ್ದವರು ಈ ಸಮಯ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆಯನ್ನು ಸಹ ಕಾಣಲಿದ್ದೀರಿ. ಸಿಂಹರಾಶಿಯವರು ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಸೆಪ್ಟೆಂಬರ್ 3ನೇ ವಾರ ಶುಭ ಸಮಯ. ಯಾರಾದರೆ ವಿವಾಹಕ್ಕಾಗಿ ವಧು ಅಥವಾ ವರನ ಹುಡುಕಾಟದಲ್ಲಿರ್ತೀರಿ, ಈ ಸೆಪ್ಟೆಂಬರ್ 15ರಿಂದ 22ನೇ ದಿನಾಂಕದೊಳಗೆ, ಅಂದರೆ ಈ ಸಮಯದಲ್ಲಿ ವಿವಾಹ ಸಂಬಂಧಗಳು ನಿಶ್ಚಯ ಆಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಹಾಗೆ ಕುಟುಂಬ ವಿಚಾರವೆಂದರೆ ಈ ಸಮಯ ಕುಟುಂಬದಿಂದ ಹೆಚ್ಚಿನ ಮಾನಸಿಕವಾದಂತಹ ಸಂತೋಷವನ್ನು ಕಾಣಲಿದ್ದೀರಿ. ಕುಟುಂಬ ಸದಸ್ಯರು ನಿಮ್ಮ ಪ್ರತಿಯೊಂದು ನಿರ್ಣಯಗಳನ್ನು ಸ್ವಾಗತವನ್ನು ಮಾಡ್ತಾರೆ. ಮುಖ್ಯವಾಗಿ ಸಿಂಹರಾಶಿಯವರು ಬಾಳ ಸಂಗಾತಿಯೊಂದಿಗೆ ಹೆಚ್ಚಿನ ಪ್ರೀತಿ ನೀಡೋದ್ರಲ್ಲಾಗಲಿ ಅಥವಾ ಪಡೆದುಕೊಳ್ಳೋದ್ರಾಗಲಿ ಯಾವುದೇ ಸಂಶಯವೇ ಇಲ್ಲ. ಈ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಆಕಸ್ಮಿಕವಾದಂತಹ ಧನಲಾಭ ಕೂಡಿ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಈ ಹಿಂದೆ ನೀವು ಯಾರಿಗಾದರೂ ಸಾಲವಾಗಿ ಹಣವನ್ನು ನೀಡಿ ಅದು ಇದುವರೆಗೂ ಸಹ ನಿಮಗೆ ಹಿಂತಿರುಗದಿದ್ದಲ್ಲಿ ಈ ಸಮಯ ನೀವು ಪ್ರಯತ್ನ ಮಾಡೋದ್ರಿಂದ ಈ ಮೊಂಡಿಗೆ ಬಿದ್ದಿರತಕ್ಕಂತಹ ಹಣವೂ ಸಹ ನಿಮ್ಮ ಬಳಿ ಬರ್ತಕ್ಕಂತಹ ಸಾಧ್ಯತೆಗಳಿವೆ. ಸಿಂಹರಾಶಿಯವರು ಉದ್ಯೋಗ ಪ್ರಯತ್ನ ಅಂದರೆ ಈ ಜಾಬ್ಗಾಗಿ ಯಾರು ಹುಡುಕಾಟ ಮಾಡ್ತಿದ್ದಾರೆ, ಸೆಪ್ಟೆಂಬರ್ ತಿಂಗಳ 3ನೇ ಮತ್ತು 4ನೇ ವಾರಗಳು ಉತ್ತಮವಾಗಿದ್ದು ಈ ಸಮಯ ನೀವು ಹೆಚ್ಚಿನ ಪ್ರಯತ್ನವನ್ನು ಮಾಡೋದ್ರಿಂದ ಉದ್ಯೋಗ ಪಡೆಯೋದ್ರಲ್ಲಿ ಯಶಸ್ವಿಯಾಗ್ತೀರಿ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಬಯಸ್ತಕ್ಕಂಥವರಿಗೆ ಸೆಪ್ಟೆಂಬರ್ ಇಂಟೇಕ್ ಅಬ್ರಾಡ್ ಎಜುಕೇಷನ್ ಈ ತಿಂಗಳ ಮುಖ್ಯವಾಗಿ 4ನೇ ವಾರ ಅವಕಾಶಗಳು ಬಹಳ ಹೆಚ್ಚಾಗಿವೆ. ವೀಕ್ಷಕರೇ, ಇದಿಷ್ಟು ಸಿಂಹರಾಶಿಯವರ ಫಲಗಳು. ಸಿಂಹರಾಶಿಯ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಸಿಂಹರಾಶಿಯ ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.